Hi friend, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಸಾಂಗ್ ಬಂದು ನಮ್ಮ ಅಪ್ಪು ಸಾರ್ದು, ಅಪ್ಪು ಸಾರು ಆಡಿರೋವಂಥ ಹಾಡು ಆಡ್ತಾ ಇದ್ದೀನಿ, ಮೈಲಾರಿ ಮೈಲಾರಿ. ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀಯತ್ತು ನಮ್ಮ ಸತ್ತು ಜಗ್ಗಲ್ಲ ನಾವ್ಯಾವತ್ತು, ಗೊತ್ತಿಲ್ಲ ಹಾಕೋಕೆ ಸ್ಕೆಚ್ಚು, ಕೈಗೆ ಸಕ್ಕರೆ ಮಚ್ಚ, ರೌಡಿ ಆಗೋ ಹುಚ್ಚು. ಹೇ ಹಳ್ಳಿ ಹೇ ಹಳ್ಳಿಯಲ್ಲಿ ಪ್ರೀತಿ ಸ್ನೇಹ, ಪೇಟೆಯಲ್ಲಿ ನೋಟಿನ ಮೋಹ, ಕೆಟ್ಟೋಯ್ತು ಕಾಲ ಇಲ್ಲಿ, ಸತ್ಯ ನಿನ್ನ ಮಾತಲ್ಲಿ, ಹಳ್ಳಿ ಹಸನಾಗಲಿ. ಊರಿಂದ ಓಡಿ ಬಂದ ಜೋಗಿನ ಹಲ್ಲರಿ, ಓಯಿಂದ ಎದ್ದು ಬಂದ ಸತ್ಯನು ಹಲ್ಲಾರಿ, ಹಳ್ಳಿಯ ಸೀದಾ ಸಾದ ಹೈದ. ಮೈಲಾರಿ ಮೈಲಾರಿ ಮೈಲಾಪುರ್ ಮೈಲಾರಿ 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 ಮೈಲಾಪುರ್ ಮೈಲಾರಿ. Thank you.